Audio Jungle.
ಪುರಸಭಾ ವ್ಯಾಪ್ತಿಯ 23 ವಾರ್ಡ್ಗಳಲ್ಲಿಯೂ ರಸ್ತೆ ಗುಂಡಿ ಬಿದ್ದು ಹಾಳಾಗಿದ್ದು ಡಾಂಬರ್ನಿಂದ ಮುಚ್ಚುವ ಕಾಮಗಾರಿಗೆ ಚಾಲನೆ ನೀಡಲಾಗುತ್ತಿದೆ ಎಂದು ಪುರಸಭಾ ಅಧ್ಯಕ್ಷ ಎ.ಆರ್. ಅಶೋಕ್ ಹೇಳಿದರು. ಪುರಸಭಾ ವ್ಯಾಪ್ತಿಯ 5ನೇ ವಾರ್ಡಿನಲ್ಲಿ ಗುಂಡಿ ಬಿದ್ದ ರಸ್ತೆಯನ್ನು ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, 24ನೇ ತಾರೀಕು ದರ್ಗಾ ಉದ್ಘಾಟನೆ ಕೈಗೊಳ್ಳಲಿದ್ದು, ಅಷ್ಟರೊಳಗೆ ಹೊಳೆಬೀದಿಯಲ್ಲಿ ಗುಂಡಿ ಬಿದ್ದ ರಸ್ತೆಯನ್ನು ಡಾಂಬರೀಕರಣ ಮಾಡಿ ಮುಚ್ಚಲಾಗುವುದು. ಈ ಹಿಂದೆ ಭಾರಿ ಸುರಿದ ಮಳೆಗೆ ಅನೇಕ ಕಡೆಗಳಲ್ಲಿ ಗುಂಡಿ ಬಿದ್ದು ರಸ್ತೆ ಹಾಳಾಗಿತ್ತು. ಅದನ್ನು ಕೇವಲ ಜಲ್ಲಿ ಮಣ್ಣು ಹಾಕಿ ಮುಚ್ಚಲಾಗಿತ್ತು. ಈಗ ಡಾಂಬರೀಕರಣದಿಂದ ಮುಚ್ಚಿ ಸಾರ್ವಜನಿಕರಿಗೆ ತಿರುಗಾಡಲು ಉತ್ತಮ ರಸ್ತೆ ಮಾಡಿಕೊಡಲಾಗುತ್ತಿದೆ. ಪುರಸಭಾ ಸದಸ್ಯರು ಅವರವರ ವಾರ್ಡ್ಗಳಲ್ಲಿ ಗುಂಡಿ ಬಿದ್ದು ಹಾಳಾಗಿರುವ ರಸ್ತೆ ಮಾಹಿತಿ ನೀಡಿದ್ದು, ಅಂತವರುಗಳ ವಾರ್ಡ್ಗಳಲ್ಲಿನ ಗುಂಡಿ ಬಿದ್ದ ರಸ್ತೆಯನ್ನು ಡಾಂಬರೀಕರಣದಿಂದ ಮುಚ್ಚುವ ಮೂಲಕ ವಾಹನ ಸವಾರರಿಗೆ, ವಾರ್ಡಿನ ನಿವಾಸಿಗಳಿಗೆ ತಿರುಗಾಡಲು ಉತ್ತಮ ರಸ್ತೆ ನಿರ್ಮಾಣ ಮಾಡಿಕೊಡಲಾಗುತ್ತಿದೆ. ಬೇರೆ ವಾರ್ಡ್ಗಳಲ್ಲೂ ಗುಂಡಿ ಬಿದ್ದು ರಸ್ತೆ ಹಾಳಾಗಿದ್ದರೆ ಅಂತಹ ವಾರ್ಡ್ಗಳ ಸದಸ್ಯರು ಗಮನಕ್ಕೆ ತಂದರೆ ಆ ವಾರ್ಡ್ಗಳನ್ನು ಕೂಡ ಡಾಂಬರೀಕರಣದಿಂದ ಗುಂಡಿಗಳನ್ನು ಮುಚ್ಚಿ ರಸ್ತೆ ಸರಿಪಡಿಸಲಾಗುವುದು ಎಂದು ಹೇಳಿದರು.
ಮತ್ತು ನಮ್ಮ ಚೀಫ್ ಆಫೀಸರು, ಇಂಜಿನಿಯರು, ಜೊತೆಗೆ ವಾರ್ಡಿನ ಸದಸ್ಯರಾದಂಥ ಜಮಾಲುದ್ದೀನ್ ರವರು, ಅದ್ರ ಜೊತೆಗೆ ಡಾಂಬರೀಕರಣ ಕೆಲಸ ಮಾಡುವ ರಜಾಕ್ ರವರನ್ನು ಸಹ ಕರ್ಕೊಂಡು ಈ ಹೊಳೆ ಬೀದಿಗೆ ಬಂದಿದ್ದೀವಿ. ಏನು ದರ್ಗಾದ್ದು ದೇವಸ್ಥಾನದ ಕೆಲಸ 24ನೇ ತಾರೀಕು ಇರೋದ್ರಿಂದ ಅಷ್ಟು ಒಳಗಡೆನೆ ನಾವು ಈ ಗುಂಡಿ ಮುಚ್ಚುವಂಥ ಕೆಲಸ ಮಾಡಿ, ಬರೀ ಗುಂಡಿ ಮುಚ್ಚಿ 40 mm ಜಲ್ಲಿ ಹಾಕಿ ಹೋಗಿದ್ವಿ ಹೋದ ಸಲ. ಆ ಥರ ಆಗಬಾರ್ದು ಅಂತೇಳಿ ಈ ಸಲ ಡಾಂಬರ್ ಹಾಕಿ ಮುಚ್ಚುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದಾದ ನಂತರ ಪಂಪ್ಹೌಸ್ ಬೀದಿಲೂ ಸಹ ನಾವು ಪ್ಯಾಚ್ ವರ್ಕನ್ನು ಮಾಡ್ತೀವಿ. ದೇವಂಗ್ ಬೀದಿ ಯಾರ್ಯಾರು ನಮ್ಮ ಸದಸ್ಯರುಗಳಿದ್ದಾರೆ, ಅವರು ಎಲ್ಲೆಲ್ಲಿ ಗುಂಡಿ ಇದೆ ಅಂತ ಬಂದು ನಮ್ಮಲ್ಲಿ ಹೇಳ್ಕೊಂಡ್ರೆ ಅಂಥ ಕೆಲಸನ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಾನು ಗುಂಡಿ ಮುಚ್ಚುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನಾಳೆಯಿಂದ ಕೊಡ್ತೇನೆ ಅಂತ ಹೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯ ಜಮಾಲುದ್ದೀನ್, ಮುಖ್ಯಾಧಿಕಾರಿ ಸುಜಯ್ ಕುಮಾರ್, ಪುರಸಭಾ ಇಂಜಿನಿಯರ್ ಮೋಹನ್, ಕಾಮಗಾರಿ ನಡೆಸುವ ರಜಾಕ್, ಪುರಸಭಾ ಸಿಬ್ಬಂದಿ ಹರೀಶ್ ಸೇರಿದಂತೆ ಇತರರು ಇದ್ದರು. ಗಣೇಶ್, TV 46 Malenadu news, Belur.